ತೊಳಿಲಿಕ್ಕೆ ಆಗದಿದ್ರೆ ಹೋದವರ ಜವಾಬ್ದಾರಿ. ಬೆಳಿಗ್ಗೆ ಪುರಸಭೆ ಕಾರ್ಮಿಕರ ಹತ್ರ ಕ್ಲೀನ್ ಮಾಡಿಸ್ಬೇಕು. ಇಲ್ಲಿ ಸ್ಟಾಫ್ ಇವಾಗ ಕೆಲಸ ಮಾಡೋನಲ್ಲ.
ಅವರು ಮಾಡಿದ್ದೇನೆ.
ನಾನು ಮೊನ್ನೆ ಅಧ್ಯಕ್ಷರ ಗಮನಕ್ಕೆ ತಂದೇನೆ.
ಏನಿಲ್ಲ,
ಬೇರೆ ಬೇರೆ ಹತ್ರ ಮಾತಾಡಿಸಿ, ಅವನು ದಲಿತರ ಹತ್ರ ಮಾಡುದ ನೀವು ಬೇರೆ ಹತ್ರ ಮಾತಾಡಿ ಮಾಡಿಸ್ತೀರಾ ನೀವು? ನೀವು ಹಾಕಿಸ್ತೀರಾ?
ಎಲ್ಲರ ಹತ್ರ ಮಾಡಿಸುವುದೇ.
ಯಾರ ಹತ್ರ ಮಾಡಿಸ್ತೀರಾ ನೋಡಿ, ಮಾಡಿಸ್ತೀರಾ ನೀವು?
ನಾವು ಮಾಡುದು.
ಯಾರ ಹತ್ರ ಮಾಡಿಸ್ತೀರಾ? ಎಲ್ಲರ ಹತ್ರ, ಎಲ್ಲರ ಹತ್ರ ಮಾಡಿಸ್ತಾರೆ ಅಂತ ಇವರು ಮಾತು ನೋಡಿ, ಇವರು ಮಾತಾಡುದು.
ಅಲ್ಲ, ಎಲ್ಲರದ್ದು ಹೇಳಿದ್ರೆ ನಾವು ಮಾಡಿಸುದು.
ಯಾರ ಹತ್ರ ಎಲ್ಲರ ಹತ್ರ ಮಾಡಿಸುದು?
ಟೆಕ್ನಿಕಲ್ ಆದ್ರೂ ಉಂಟು,
ಯಾರ ಹತ್ರ ಟಾಯ್ಲೆಟ್ ಎಲ್ಲ ಹತ್ರ ತೊಳಿಸಿದ್ರು ನೀವು? ಯಾರ ಹತ್ರ ಟಾಯ್ಲೆಟ್ ತೊಳಿಸುದು ನೀವು ಎಲ್ಲರ ಹತ್ರ? ಇವರು ಟಾಯ್ಲೆಟ್ ಹೋದ್ರೆ ಅತ್ತೆ ಕೇಳಿದ್ ನಾನು, ಈ ಡಾಟಾ ಎಂಟ್ರಿ ಇಟ್ಟ ಎಂಟ್ರಿ ಇದೆಲ್ಲ ನಿಮ್ಮ ಟಾಯ್ಲೆಟ್ ತೊಳಿಲಿಕ್ಕೆ ಕೇಳುದು ನಾನು.
ನಿಮ್ಗೆ ಇನ್ನು ಯಾವ ರೀತಿ ಟಾರ್ಗೆಟ್ ಮಾಡ್ಲಿಕ್ಕೆ ಆಫೀಸಲ್ಲಿ ಮಾಡಿ.
ಟಾರ್ಗೆಟ್ ಮಾಡಿದ್ದಲ್ಲ, ಇದ್ದ ವಿಷಯ ಹೇಳಿದ್ದು. ಹೌದಾ ಅಲ್ವಾ ಹೇಳಿ ಅಷ್ಟೇ.
ಬೇರೆ ಏನಿಲ್ಲ.
ನಾವು ಕಣ್ಣಾರೆ ನೋಡಿದ್ದನ್ನು ಹೇಳಿದ್ದು ನಾನು.
ಇನ್ನು ಯಾವ್ದುಂಟು ಟಾರ್ಗೆಟ್ ಮಾಡ್ಲಿಕ್ಕೆ ಹೇಳಿ ಅದನ್ನು.
ನಿಮ್ಗೆ ಇಷ್ಟು ಸಣ್ಣ ಬ್ಯಾಗ್ ಹೊತ್ಕೊಂಡು ಬರ್ಲಿಕ್ಕೆ ಅವ್ರು ಬೇಕಾ ಬ್ಯಾಗ್ ಹೊತ್ಕೊಂಡು ಬರ್ಲಿಕ್ಕೆ? ನಾನು ಸಹ ಗಾಡಿಯಲ್ಲಿ ಬ್ಯಾಗ್ ಉಂಟು ನೋಡಿ, ಹೊತ್ಕೊಂಡು ಬರ್ಲಿ ಅವರು.
ಮೇಡಮ್, ಆದದ್ದಾದ ಇನ್ನು ಮುಂದೆ ಮಾಡಿ ಮಾಡಬೇಡಿ. ಯಾಕಂದ್ರೆ ಅವನು ಒಂದು ಗಂಡು ಹುಡುಗ ಅಲ್ವಾ, ಅವನಿಗೆ ಸಹ ಹಾಕ್ಲಿಕ್ಕೆ ಬೇಜಾರಾಗ್ತದೆ.
ಅಲ್ಲ, ಯಾರು ಯೂಸ್ ಮಾಡಿ ಬಂದಿದ್ದಾರೆ ಅವರು ಕರೆಕ್ಟ್ ಕ್ಲೀನ್ ಮಾಡಿ, ಇಲ್ಲ ಅವರಿಗೆ ದಂಡ ಹಾಕಿ, ಆಯ್ತಲ್ಲ?
ಅಲ್ಲ, ನಾನು ಟಾಯ್ಲೆಟ್ ಯೂಸ್ ಮಾಡಲ್ಲ, ತೊಂದರೆ ಇಲ್ಲ, ಆಯ್ತಾ?
ಯಾರು ಅಲ್ಲ,
ನೀವು ಅದಕ್ಕೂ ಟೆನ್ಷನ್ ತಗೊಳ್ಬೇಡಿ, ನಾನು ಟಾಯ್ಲೆಟೇ ಯೂಸ್ ಮಾಡಲ್ಲ, ಇರ್ಲಿ ಅದು ಹಾಗೇನೆ.
ನೀವು ಯೂಸ್ ಮಾಡಿ, ನೀವು ಯೂಸ್ ಮಾಡಿ ಯೂಸ್ ಮಾಡದೆ ನಮ್ಗೆ ಅಗತ್ಯ ಇಲ್ಲ.
ಅಲ್ಲ, ಅದಕ್ಕೆ ಅದು ಉತ್ತರ ಅಲ್ಲ.
ನಾವು
ನೀವು ಅಧಿಕಾರಿಯಾಗಿ ಹಾಗೆ ಹೇಳ್ಬಾರ್ದು.
ಟಾಯ್ಲೆಟ್ ಇಲ್ಲಿ ಯೂಸ್ ಮಾಡ್ಬೇಕಂತ ಏನಿಲ್ಲ.
ಆದ ಕ್ರಿಯೆ ರಾಂಗ್ ಅಂತ ಹೇಳುದು, ಹಾಗೆ ಆಗ್ಬಾರ್ದು ಹಾಗೆ.
ಅಲ್ಲ, ನೀವು ಅಧಿಕಾರಿಯಾಗಿ ಆ ಉತ್ತರ ಕೊಡಬಾರ್ದು.
ಅವನು ಟಾಯ್ಲೆಟ್ಗೆ ನೀರು ಹಾಕ್ಲಿಕ್ಕೆ ಇರುದಲ್ಲ ಅವನಿಲ್ಲಿ ಯಾರು ಸಹ.
ಅಲ್ಲ, ನೀವು ಅಧಿಕಾರಿಯಾಗಿ ಆ ಉತ್ತರ ಕೊಡಬಾರ್ದು, ನಾನು ಯೂಸ್ ಮಾಡೋದಿಲ್ಲ ಹಾಗೆ.
ಈಗ ಒಂದು ಆಫೀಸ್ ಅಂತ ಹೇಳಿದ್ರೆ ಸಾರ್ವಜನಿಕರಾಗದೆ ಯೂಸ್ ಮಾಡಬಾರ್ದು, ಹಾಗಾದ್ರೆ ಬೇಡ ಬಿಡಿ.
ಅಲ್ಲ, ಸಾರ್ವಜನಿಕರು ಅಲ್ಲ, ಅವರು ಮಿಸ್ಯೂಸ್ ಮಾಡಿದವರಿಗೆ ದಂಡ ಹಾಕಿ, ಅವರಿಗೆ ದಂಡ ಹಾಕಿ.
ಇಲ್ಲಿ ಇದ್ದವರೆಲ್ಲ ಸಾರ್ವಜನಿಕರು ಬರ್ತಾರಲ್ಲ, ಟಾಯ್ಲೆಟ್ ಎಲ್ಲ ವಾಸನೆ ಆಗಿ ಇರ್ಲಿ ಅಲ್ಲ.
ಅದಕ್ಕೆ ರವೀಂದ್ರ
ಅಲ್ಲ, ಅವರಿಗೆ ದಂಡ ಹಾಕಿ.
ಒಂದು ಶೌಚಾಲಯ ಅಂತ ಹೇಳಿದ್ರೆ ನಮ್ಮ ಆಫೀಸ್ ಒಂದು ಒಳ್ಳೆ ರೀತಿಯಲ್ಲಿ ಇರ್ಬೇಕಾ ಬೇಡವಾ?
ತೊಳಿಸ್ಬೇಕಾ? ಅದಕ್ಕೆ ರವೀಂದ್ರ ತೊಳಿಬೇಕಾ? ಅದಕ್ಕೆ ರವೀಂದ್ರ ತೊಳಿಬೇಕಾ? ಅದಕ್ಕೆ ರವೀಂದ್ರ ತೊಳಿಬೇಕಾ?
ಹಾಗಾದ್ರೆ ಪೌರ ಕಾರ್ಮಿಕರೆಲ್ಲ ನಿಲ್ಲಿಸುವ ಇಲ್ಲಿ ಹಾಗೆ.
ಹಾಗೆ ತೋರಿಸಿ ಅಲ್ಲಿ ರವೀಂದ್ರ ಟಾಯ್ಲೆಟ್ ತೊಳಿಲಿಕ್ಕೆ ಇರುವವನಂತ ತೋರಿಸಿ. ಇವರನ್ನು ಗುತ್ತಿಗೆದಾರ ಅಂತ ಬರ್ದಿರಲ್ಲ, ಜವಾನ್ ಎಲ್ಲ ಬರೀಲಿ ಟಾಯ್ಲೆಟ್ ತೊಳಿಲಿಕ್ಕೆ ಅಂತ
ಈಗ ಹಾಗಾದ್ರೆ ಈಗ ಆಫೀಸಲ್ಲಿ ಇದ್ದವರನ್ನು ನಾವು ಹೊರಗೆ ಕಳಿಸುವ ಎಲ್ಲರನ್ನು. ಅವರ ಅವನು ಪೌರ ಕಾರ್ಮಿಕ ಅಲ್ಲ, ಅವನನ್ನು ಹಾಕುವ ಹೊರಗೆ, ಬಿಡಿ.
ಹೇಳಿ, ಮೆನ್ಷನ್ ಮಾಡಿ, ಅವನು ಟಾಯ್ಲೆಟ್ ತೊಳಿಲಿಕ್ಕೆ ನಾನು ವಾಶ್ರೂಮ್ ನಾನು ಹೋಗುವ ಮೊದಲು ಟಾಯ್ಲೆಟ್ ತೊಳಿಲಿಕ್ಕೆ ಇರುದು ಅಂತ ಹೇಳಿ.
ಎಲ್ಲರನ್ನು ಹೊರಗೆ ಹಾಕುವ, ರಗಳೆ ಇಲ್ಲ. ನಾನು ಹೇಳುದು ಕೇಳಿ, ಇಲ್ಲಿ ಇದ್ದವರೆಲ್ಲ ಹೊರಗೆ ಹೋಗ್ಲಿ, ಇಲ್ಲಿ ಆಫೀಸಲ್ಲಿ ಇರ್ಬೇಕು ಬೇಡ.
ಏನ್ ಬೇಕಾದ್ರೆ ಮಾಡಿ, ಖುಷಿ ನೀವು ಮಾಡಿ ಮಾಡಿ, ನೀವು ಮಾಡಿದ ನ್ಯಾಯ ಅದು.
ಹಾ, ಆಯ್ತಾ? ಹೊರಗೆ ಕಳಿಸಿದ್ರೆ ರಗಳೆ ಇಲ್ಲಲ್ಲ, ಯಾಕೆ ಇಲ್ಲಿ ಇರ್ಬೇಕು ಅವರೆಲ್ಲ?
ನಾಚಿಕೆ ಆಗದೆ
ಸರ್, ಅದಕ್ಕೆ ಎರಡು ಜನ ಟೆಂಡರ್ ಹಾಕಿದ್ದಾರೆ ಸರ್. ಎಸ್ಟಿಮೇಟ್ ರೇಟ್ ಎರಡು.
ಇವರು ಸಮಸ್ಯೆ ಉಂಟು ಅಂತ ಇವರಿಗೆ ಗೊತ್ತಾದಾಗ ಇವರು ಮೈನರ್ ಇರಿಗೇಷನ್ ಪತ್ರ ಬರೆದಿದ್ದಾರೆ. ಇದು ಬಫರ್ ಝೋನ್ ಒಳಗೆ ಬರ್ತದ ಇಲ್ವಾ ಅಂತ ಪತ್ರ ಬರೆದಿದ್ದಾರೆ. ಇವರು ಯಾವ ಉತ್ತರ ಕಾಯ್ಬೇಕು? ಬಫರ್ ಝೋನ್ ಉಂಟಾ ಇಲ್ವಾ ಅನ್ನುವಂತ ಮೈನರ್ ಇರಿಗೇಷನ್ ಪತ್ರ ಕೂಡ ಕಾಯ್ಬೇಕು. ಇವರು ಏನ್ ಮಾಡಿದ್ದಾರೆ ಹೇಳಿದ್ರೆ, ಅಲ್ಲಿ ಮೈನರ್ ಇರಿಗೇಷನ್ ಅವರು ತಹಸೀಲ್ದಾರ್ ಕಳಿಸಿದ್ರು, ತಹಸೀಲ್ದಾರ್ ಸರ್ವೇರ್ ಕಳಿಸಿದ್ರು. ಸರ್ವೇರ್ ಏನ್ ಮಾಡಿದ್ದಾರೆ ಹೇಳಿದ್ರೆ, ಇಲ್ಲೆಲ್ಲ ಬಂದು ಸ್ಕೆಚ್ ಮಾಡಿದ, ಸರ್ವೆ ಮಾಡಿದ ಸ್ಕೆಚ್ ಅಲ್ಲಿ ಮೇಡಮ್ ಇಲ್ಲಿ ಸರ್ವೆ ಮಾಡಿದ ಸ್ಕೆಚ್ ಅಲ್ಲಿ ಅಲ್ಲಿ ಒಂದು ಟ್ರ್ಯಾಕ್ ಉಂಟು, ಆ ಟ್ರ್ಯಾಕ್ ಬಫರ್ ಝೋನ್ ಒಳಗೇ ಇದೆ ಅಂತ ಬರ್ದಿದ್ದಾರೆ. ಅವರು ಸರ್ ಇದೆ ಸರ್, ಇದೆ ಸರ್, ಇಲ್ಲಿ ರಿಪೋರ್ಟ್ ಇದೆಲ್ಲ. ಅವರು ಸರ್ವೆಯನ್ನು ಕೊಟ್ಟದ್ದು ತಹಸೀಲ್ದಾರಿಗೆ ರಿಪೋರ್ಟ್. ಅದರ ಮಧ್ಯದಲ್ಲಿ ಸರ್ವೆ ತಹಸೀಲ್ದಾರ್ ಕೊಟ್ಟ ರಿಪೋರ್ಟ್ ಮಧ್ಯದಲ್ಲಿ ಮಾಹಿತಿ ಪಡೆದು ಯಾರು ಕಟ್ಟಡ ಕಾರ್ಮಿಕ ಅವರು ಸಹ ಅವರಿಗೆ ಡೋರ್ ನಂಬರ್ಗೋಸ್ಕರ ಏನು ಮಾಡುವಾರ ಅಂತ ಹೇಳಿ ತಿಳ್ಕೊಳ್ಳೋಣ. ವಿಷಯ XYZ ನಮಗೆ ಬೇಡ. ಅವರು ಮಾಹಿತಿ ಪಡ್ಕೊಂಡು ಬಂದು ಇವರು ಕೊಡ್ತಾರೆ, ಮೇಡಮ್ ನೋಡಿ ಇದು ಸರ್ವೆ ಡಿಪಾರ್ಟ್ಮೆಂಟ್. ಆ ಮಾಹಿತಿ ತಕೊಂಡ ಅರ್ಜಿಯನ್ನು ಇವರು ಇಟ್ಟು ಮತ್ತೆ ಡೋರ್ ನಂಬರ್ ಬಂದು NOC ಕೊಡ್ಲಿಕ್ಕೆ ಬರ್ತಾರೆ. ಇವರು ಸರ್ವೆ ಡಿಪಾರ್ಟ್ಮೆಂಟ್, ಇವರು ಮೈನರ್ ಇರಿಗೇಷನ್ ಪತ್ರ ಬರ್ದ ನಂತರ ಮೈನರ್ ಇರಿಗೇಷನ್ ಉತ್ತರಕ್ಕಾಗಿ ಕಾಯಬೇಕಾ ಬೇಡ?
ಸರ್, ಒಂದು ನಿಮಿಷ.
ನೀವು ಹೇಳಿದ ಪ್ರಶ್ನೆ ಅಂತ ಇದ್ದೀವಿ. ಆದರೆ ಬಫರ್ ಝೋನ್ ಅಂದರೆ 30 ಮೀಟರ್ಸ್ ಅಂತ ಕೊಟ್ಟಿರ್ತಾರೆ. ಫಸ್ಟ್ ಆಫ್ ಆಲ್ ಡೌಟ್ ಇದ್ದದ್ದು ಬಫರ್ ಝೋನ್ ಎಲ್ಲಿಂದ ಅಂತ ಡೌಟ್ ಇದ್ದದ್ದು.
ಅದು ಬರ್ತೀರ ಅವರು.
ಒಂದು ನಿಮಿಷ, ಬಫರ್ ಝೋನ್ ಎಲ್ಲಿಂದ ಡೌಟ್ ಇದ್ದದ್ದು ಅಲ್ಲ, ಒಂದಿದ್ದದ್ದು ಅಲ್ಲಿ ಬಫರ್ ಝೋನ್ಗೆ 30 ಮೀಟರ್ಸ್ ಅಂತ ಕೊಟ್ಟಿದ್ದಾರೆ, ಕೆರೆಯ ಅಂಚಿನಿಂದ ಇಲ್ಲಿ.
ನಿಮಗೆ ಕಾಪಿ ಕೊಡ್ತೇನೆ ನಾನು. ಬಾಯಿದವರಿಗೆ ಕಟ್ಟಡ ಕಟ್ಟಿದ್ದಾರೆ, ಅದು 32 ಮೀಟರ್ಗಿಂತ ಒಳಗಿದೆ, ಹಾಗೆ ಕಟ್ಟಡ ಸಂಖ್ಯೆ ಕೊಡಲಿಕ್ಕೆ ಸಾಧ್ಯವಿಲ್ಲ. ಆದರೂ ಕೂಡ ಕಾರ್ಕಳ ಪುರಸಭೆಯಲ್ಲಿ ಕಟ್ಟಡ ಸಂಖ್ಯೆ ಕೊಟ್ಟಿದ್ದೀರಿ, NOC ಕೂಡ ಕೊಟ್ಟಿದ್ದೀರಿ. ನಾವು ಇದನ್ನು ಇಟ್ಕೊಂಡು ಹೋಗಿ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಕೊಟ್ಟಿದ್ದೇವೆ. ಜಿಲ್ಲಾಧಿಕಾರಿ ಅವರು ಏನು ಮಾಡಿದ್ದಾರೆ ಅಂತ ನಾವು ಕೇಳಿ ಹೋಗಿಲ್ಲ, ಇವತ್ತು ನಿಮ್ಮ ಹತ್ರ ಕೇಳ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನೀವು ಹೇಗೆ ಬಫರ್ ಝೋನ್ ಅಲ್ಲಿ ಇರುವ ಕಟ್ಟಡಕ್ಕೆ ಡೋರ್ ನಂಬರ್ ಹೇಗೆ ಕೊಟ್ರಿ ಅಂತ ನನಗೆ ಬೇಕು.
ಸರ್, ಈಗ ನೋಡಿ, ಅದಕ್ಕೆ ಆಲ್ರೆಡಿ ಆನ್ಲೈನ್ ಥ್ರೂವೇ ಅಪ್ಲಿಕೇಶನ್ ಬಂದದ್ದು, ಅದಕ್ಕೆ ಲೈಸೆನ್ಸ್ ಆಗಿದೆ, ಸಿಂಗಲ್ ಸೈಟ್ ಅಪ್ರೂವಲ್ ಆಗಿದೆ. ಒಂದು ಬಿಲ್ಡಿಂಗಿಗೆ ಸಿಂಗಲ್ ಸೈಟ್ ಅಪ್ರೂವಲ್ ಆದ್ಮೇಲೆ, ಬಿಲ್ಡಿಂಗ್ ಲೈಸೆನ್ಸ್ ಆದ್ಮೇಲೆ ನಾನು ಅದನ್ನು ಆಮೇಲೆ ಡೋರ್ ನಂಬರ್ಗೆ ಬಂದ ಫೈಲ್ ಅದು. ಡೋರ್ ನಂಬರ್ ಆನ್ಲೈನ್ ಅಲ್ಲಿ ಹೋಗಲ್ಲ, ಡೋರ್ ನಂಬರ್ ಮ್ಯಾನ್ಯುವಲಿ ಕೊಡುವಂತದ್ದು. ಆ ಡೋರ್ ನಂಬರ್ಗೆ ಹೋಗುವಾಗ ಅದನ್ನು ಏನೋ ಸಮಸ್ಯೆ ಉಂಟಂತ ಯಾರೋ ಕೊಟ್ಟದಕ್ಕೆ 3 ತಿಂಗಳ ಆ ಫೈಲ್ ಅನ್ನು ಪೆಂಡಿಂಗ್ ಇಟ್ಟಿದ್ದೆ. ಅದರ ನಂತರ ಅಲ್ಲಿ ನಾವು ಅಳತೆ ಮಾಡಿದೆವು. ಆ ಎಲ್ಲರ ಹತ್ರ ಕೇಳುವಾಗ what is that, ನೀರಿನ ಅಂಚಿನಿಂದ 30 ಮೀಟರ್ಸ್ ಅಂತ ಹೇಳಿದ್ರು. ಸೊ ಅದರ ಪ್ರಕಾರ ನೀರಿನ ಅಂಚಿನಿಂದ 32 ಮೀಟರ್ಸ್ ಇತ್ತು ಅಲ್ಲಿ. ಆ 32 ಮೀಟರ್ಸ್ ಇದ್ದದಕ್ಕೆ ಈಗಾಗಲೇ ನಾವೇನ್ ಮಾಡಿದ್ದೇವೆ, ಪುನಃ MIಗೆ ಒಂದು ಲೆಟರ್ ಬರ್ದೇವೆ. MI ನವರು ಬರುವಾಗ ಇಲ್ಲಿ ಅವರಿಗೇನೋ ಸಮಸ್ಯೆ ಆಗಿ ಆಗ್ಲಿಲ್ಲ ಅವತ್ತು ಸರ್ವೆ. ಸೊ ಅದ ನಂತರ ತಹಶೀಲ್ದಾರ್ ಆಫೀಸಿಂದ ಸರ್ವೆಗೆ RI ಅವರು ಬಂದಿದ್ರು. ಬಂದು ಅವರು RI ಅವರು ಸರ್ವೆ ಮಾಡಿ ಹೋದಾಗ ಅದರಲ್ಲಿ 32 ಇದ್ದದಕ್ಕೆ ನಮ್ಗೆ ತಂದು ನಕ್ಷೆಯನ್ನು ತಂದು ತೋರಿಸಿದ್ರು. ಯಾವುದು ಮಾಹಿತಿ ಹಕ್ಕಲ್ಲಿ ಅವರು ತಕೊಂಡು ಯಾರು ಸಂಬಂಧಪಟ್ಟವರು. 3 ತಿಂಗಳಿಂದ ನಾವು ಅವರಿಗೆ ಕಟ್ಟಡ ನಂಬರ್ ಕೊಡದಿದ್ರೆ ಅವರು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ನಿಮ್ಗೆ ಲೈಸೆನ್ಸ್ ಕೊಡ್ಲಿಕ್ಕೆ ಆಗ್ತದೆ, ನಿಮ್ಗೆ ಸಿಂಗಲ್ ಸೈಟ್ ಅಪ್ರೂವಲ್ ಆದ್ಮೇಲೆ ಕನ್ವರ್ಷನ್ ಆದದಕ್ಕೆ ನೀವು ಹೇಗೆ ಡೋರ್ ನಂಬರ್ ಕೊಡದೇ ಇರುವುದು ಅಂತ. ಸೊ ಇಷ್ಟು 3 ತಿಂಗಳಿದ್ದು ಇನ್ನೂ ನಾನು ಕೊಡದಿದ್ರೆ ಅದು ತಪ್ಪಾಗ್ತದೆ ಅಂತ ಹೇಳುವ ದೃಷ್ಟಿಯಿಂದ ಈ 32 ಮೀಟರ್ ಇದ್ದದಕ್ಕೆ ನಾನು ಅದಕ್ಕೆ ಡೋರ್ ನಂಬರ್ ಕೊಟ್ಟಿದ್ದೇನೆ.
ಆಯ್ತು ಆಯ್ತು ಮೇಡಮ್, ಆಯ್ತು ಮೇಡಮ್, ನಿಮ್ಮ ಸಮಂಜಸ
ಅದಲ್ಲದೆ ಕನ್ವರ್ಷನ್ ಆಗದೇ ಇದ್ರೆ ಬಫರ್ ಝೋನ್, ಈಗ ಬಫರ್ ಝೋನ್ಗೆ ಕನ್ವರ್ಷನ್.
ಆಯ್ತು, ನಿಮ್ಮ ಸಮಂಜಸ ಆಯ್ತು. ನೀವೀಗ ಡೋರ್ ನಂಬರ್ ಕೊಟ್ಟದಕ್ಕೆ ನಾವು ಕಾರಣಗಳನ್ನು ಕೊಟ್ರಿ. ನಿಮ್ಗೆ ಅಲ್ಲಿ ಸಮಸ್ಯೆ ಉಂಟು, ಬಫರ್ ಝೋನ್ ಒಳಗೆ ಉಂಟು ಅಂತ ನಿಮಗೆ ಸಮಸ್ಯೆ ಗೊತ್ತಾದಾಗ ನೀವು ಮೈನರ್ ಇರಿಗೇಷನ್ಗೆ ಬರ್ತೀರಿ.
ಹೌದು
ಮೈನರ್ ಇರಿಗೇಷನ್ ಅವರು ತಹಸೀಲ್ದಾರಿಗೆ ಲೆಟರ್ ಬರೆದು, ತಹಸೀಲ್ದಾರ್ ಸರ್ವೆ ಡಿಪಾರ್ಟ್ಮೆಂಟ್ಗೆ ಲೆಟರ್ ಬರೆದು, ಇಲ್ಲಿ ಲೆಟರ್ಗಳೆಲ್ಲ ಇಲ್ಲಿ ಇದೆ.
ಹೌದು
ಸರ್ವೆ ಡಿಪಾರ್ಟ್ಮೆಂಟ್ನವರು ಮನೆಗಾರಿಗೆ ಮತ್ತು VN ಕರ್ಕೊಂಡು ಬಂದು ಇಲ್ಲಿ ಸರ್ವೆ ಮಾಡಿದರು.
ಹೌದು.
ಅವರು ಕೊಟ್ಟ ಸರ್ವೆ ರಿಪೋರ್ಟ್ ನಲ್ಲಿ ಸ್ಪಷ್ಟವಾಗಿ ಏನ್ ಹೇಳಿದ್ರೆ ಅದು ಬಫರ್ ಝೋನ್ ಒಳಗೆ ಇದೆ. ಯಾಕೆಂದ್ರೆ ವಾಕಿಂಗ್ ಟ್ರ್ಯಾಕ್ ಒಳಗೆ ಸೇರಿದಾಗ ಅದು ಬಫರ್ ಝೋನ್ ಒಳಗೆ ಇದೆ. ಇದು ಒಂದೇದು. ನೀವು ಮೈನರ್ ಇರಿಗೇಷನ್ ಲೆಟರ್ ಬರೆದ ನಂತರ ನೀವು ಯಾರ ಉತ್ತರಕ್ಕೆ ಕಾಯಬೇಕಿತ್ತು ಅಂತ ಹೇಳಿದ್ರೆ, ನಿಮ್ಗೆ ಮೈನರ್ ಇರಿಗೇಷನ್ ಅವರೇ ನಿಮ್ಗೆ ಉತ್ತರ ಕೊಡಬೇಕಿತ್ತು. ಇದು ಬಫರ್ ಝೋನ್ ನ ಒಳಗೆ ಬರ್ತದ, ಬಫರ್ ಝೋನ್ ಹೊರಗೆ ಬರ್ತದ ಅಂತ ಹೇಳಿ ಅವರು ಕೊಟ್ಟ ರಿಪೋರ್ಟ್ ನ ಮೇಲೆ ನೀವು ಡೋರ್ ನಂಬರ್ ಕೊಡಬೇಕು. ನೀವೇನ್ ಮಾಡಿದ್ರಿ? ಅವರೇನ್ ಮಾಡಿದ್ರು? ಸರ್ವೆ ಮಾಡಿ ಕೂಡಲೇ ಸರ್ವೇಯರ್ ಸ್ಕೆಚ್ ಗಳನ್ನೆಲ್ಲ ಮಾಡಿ ಡೆಪ್ಯೂಟಿ ತಹಸೀಲ್ದಾರಿಗೆ ಫೈಲ್ ಕೊಟ್ಟಾಗ ಈ ಕಟ್ಟಡದವರ ಬುದ್ಧಿವಂತಿಕೆ ಯೂಸ್ ಮಾಡಿ ಅದನ್ನು ಮಾಹಿತಿ ಹಕ್ಕಲ್ಲಿ ಪಡೆದ್ರು. ಮಾಹಿತಿ ಹಕ್ಕಲ್ಲಿ ಅವರು ಪಡೆದುಕೊಂಡು ಬಂದು ನಿಮ್ಗೆ ಆ ಡಾಕ್ಯುಮೆಂಟ್ ಅನ್ನ ಕೊಟ್ಟರು. ನೀವು ಮಾಹಿತಿ ಹಕ್ಕಲ್ಲಿ ಪಡೆದ ಡಾಕ್ಯುಮೆಂಟ್ ಅನ್ನ ಇಟ್ಟು ಡೋರ್ ನಂಬರ್ ಕೊಟ್ರಿ.
ಹೌದು.
ಯಾವುದೇ ಒಂದು ಇಲಾಖೆಯಲ್ಲಿ ಮಾಹಿತಿ ಹಕ್ಕಿನಲ್ಲಿ ಪಡೆದ ಡಾಕ್ಯುಮೆಂಟ್ ಅನ್ನು ಇಟ್ಟು ನಿಮ್ಗೆ ಕಟ್ಟಡ ಸಂಖ್ಯೆ ಆಗಲಿ NOC ಕೊಡ್ಲಿಕ್ಕೆ ಅವಕಾಶ ಉಂಟಾ ಅಂತ ಹೇಳಿ. ಉಂಟು ಅಂತ ನನಗೆ ಬರೆದು ಕೊಡಿ.
ಸರ್, ಒಂದು ವಿಷಯ, ಅದು ಕನ್ವರ್ಷನ್ ಆಗಿದ್ರೆ ಅದು ಹೇಗೆ ಕನ್ವರ್ಷನ್ ಆಯ್ತಲ್ಲಿ? ಈಗ ಬಫರ್ ಝೋನ್ ಆದ್ರೆ ಕನ್ವರ್ಷನ್ ಹೇಗೆ ಮಾಡಿದ್ರು?
ಕನ್ವರ್ಷನ್ ಮಾಡಿದ ಅವ್ರ ತಪ್ಪು, ಕನ್ವರ್ಷನ್ ಅವರ ತಪ್ಪು. ನಾನು ಕನ್ವರ್ಷನ್ ನಿಮ್ಗೆ ಸಂಬಂಧಪಟ್ಟದಲ್ಲ ಅಂತ ಹೇಳಿ ಆಯ್ತು.
ಕನ್ವರ್ಷನ್ ಆದದ್ರಕ್ಕೆ ನಾವು ಅವರಿಗೆ ಬಿಲ್ಡಿಂಗ್ ಲೈಸೆನ್ಸ್ ಕೊಟ್ಟಿದ್ದು.
ಕನ್ವರ್ಷನ್ ಅವರದ್ದು ತಪ್ಪು, ಸರಿ ಮೇಡಮ್, ಕನ್ವರ್ಷನ್ ಅವ್ರದ್ದು ತಪ್ಪು. ನೀವೀಗ ಬರ್ದಿದ್ದೀರಿ, ನೀವು ಮೈನರ್ ಸರ್ ಸರ್ ಒಂದ್ ನಿಮಿಷ, ನೀವು ಮೈನರ್ ಇರಿಗೇಷನ್ ಅವರಿಗೆ ಒಂದು ಪತ್ರ ಬರ್ದಿದ್ದೀರಿ, ಇದು ಬಫರ್ ಝೋನ್ ಒಳಗೆ ಬರ್ತದಾ ಇಲ್ವಾ ಅಂತ.
ತಪ್ಪಾದ್ರೆ ಅದು ನಾವೇನ್ ಮಾಡ್ಲಿಕ್ಕೆ ಆಗ್ತದೆ? ಕಂಡೀಷನ್ ಆಗಿದೆ.
ನಿಮ್ಗೆ ಮೈನರ್ ಇರಿಗೇಷನ್ ಇಂದ ಪತ್ರ ವಾಪಸ್ ಬಂದಿದ?
ಅವರು ಬರ್ಲಿಲ್ಲ ಇವತ್ತಿನ ಅಲ್ಲ,
ಇಲ್ಲ. ಹಾಗಾದ್ರೆ ಇಲ್ಲ ಮೇಡಮ್, ಆಗುದಿಲ್ಲ. ನೀವು ಮೈನರ್ ಇರಿಗೇಷನ್
ಈಗ್ಲೂ ಬರ್ಲಿಲ್ಲ ಸರ್, ಇವತ್ತಿನವರೆಗೆ ಬರ್ಲಿಲ್ಲ.
ಬರೆದ್ರೆ ನೀವು ಡೋರ್ ನಂಬರ್ ಹೇಗೆ ಕೊಡ್ಲಿಕ್ಕೆ ಆಗ್ತದೆ
ನಾನ್ ಕೊಟ್ಟದ್ದು 32 ಮೀಟರ್ಸ್ ಉಂಟಂತ ಹೇಳುವ ಉದ್ದೇಶ ಇಟ್ಕೊಂಡು ಕೊಟ್ಟಿದ್ದೇನೆ.
ಮೇಡಮ್? ಯಾರೋ ಒಬ್ಬ ಮಾಹಿತಿ ಹಕ್ಕಿನಲ್ಲಿ ಬಂದು ಕೊಟ್ಟ ಅರ್ಜಿ ಜೆರಾಕ್ಸ್ ಅನ್ನು ನೀವು ಹೇಗೆ ಕೊಡ್ಲಿಕ್ಕೆ ಆಗ್ತದೆ ಕೇಳುದು?
ಏನೇ ಇರ್ಲಿ ಸರ್, ಒಂದ್ ನಿಮಿಷ. ಸರ್ವೆ ರಿಪೋರ್ಟ್ ಅದು ಸರ್ವೇಯರ್ ಅವರು ಕೊಟ್ಟಂತ ರಿಪೋರ್ಟ್.
ಸರ್ವೆ ರಿಪೋರ್ಟ್ ನಿಮ್ಗೆ ಕೊಡ್ಲಿಲ್ಲ, ಸರ್ವೆ ರಿಪೋರ್ಟ್ ನಿಮ್ಗೆ ಕೊಡ್ಲಿಲ್ಲ.
ಸರ್ವೆ ರಿಪೋರ್ಟ್, ಸರ್ವೆ ಅವರದ್ದು ಸಿಗ್ನೇಚರ್ ಉಂಟು ಅದ್ರಲ್ಲಿ.
ಇಲ್ಲ ಮೇಡಮ್, ನೋಡಿ, ನೀವು ಕೌನ್ಸಿಲ್ಗೆ ತಪ್ಪು ಮಾಹಿತಿ ಕೊಡ್ಬೇಡಿ, ನೀವು ಕೌನ್ಸಿಲ್ ತಪ್ಪು ಮಾಹಿತಿ ಕೊಡ್ಬೇಡಿ.
ಇಲ್ಲ, ಉಂಟು, ನಾನು ಫೈಲ್ ಸಮೇತ ಕೊಡ್ತೇನೆ.
ಫೈಲ್ ಸಮೇತ ನನ್ನ ಹತ್ರ ಇದೆ.
ಸರ್ವೆ ಅವರ ಸಿಗ್ನೇಚರ್ ಇದ್ದದ್ದು.
ಸರ್ವೆ ಮೇಡಮ್, ನೀವು ಯಾಕೆ ಸುಳ್ಳು ಮಾತಾಡ್ತೀರಿ?
ಅಲ್ಲ, ಸುಳ್ಳು ಮಾತಾಡಲ್ಲ, ಸತ್ಯನೇ ಮಾತಾಡುದು.
ಯಾಕೆ ಸುಳ್ಳು ಮಾತಾಡ್ತೀರಿ?
ಸರ್ವೆ ಅವರು ಸರ್ವೆ ಸೈನ್ ಮಾಡಿದ್ರು.
ಸರ್ವೆ ಡಿಪಾರ್ಟ್ಮೆಂಟ್ ನವರು ನಿಮ್ಗೆ ಕಳಿಸಿಕೊಟ್ಟಿದ್ದಾರಾ?
ಅಶೋಕ್ ತಂದು ಫೈಲ್ ತೋರಿಸಿ, ಎಲ್ಲಿದೆ ಕೊಡ್ತೀನಿ ಇಲ್ಲಿ ನಿಮಗೆ, ನಾನು ತೋರಿಸ್ತೇನೆ.
ಮೈನರ್ ಇರಿಗೇಷನ್ ಅವರು ನಿಮ್ಗೆ ರಿಪೋರ್ಟ್ ಕೊಟ್ಟಿದ್ದಾರಾ?
ನಾನು ಸುಳ್ಳು ಮಾಹಿತಿ ಯಾವತ್ತೂ ಕೊಡಲ್ಲ ಕೌನ್ಸಿಲಿಗೆ.
ಬೇಡ, ನೀವು ಮೈನರ್ ಇರಿಗೇಷನ್ ಅವರು ನಿಮ್ಗೆ ರಿಪೋರ್ಟ್ ಕೊಟ್ಟಿದ್ದಾರಾ?
ಮೈನರ್ ಇರಿಗೇಷನ್ ಅವರು ಇವತ್ತಿನವರೆಗೆ ಅವರಿಗೆ ಸರ್ವೆ ಮಾಡ್ಲಿಕ್ಕೆ ಆಗ್ಲಿಲ್ಲ
ಅವರು ಕೊಡ್ಲಿಲ್ಲ ಅಂತಾರೆ, ನೀವು ಡೋರ್ ನಂಬರ್ ಕೊಡ್ಲಿಕ್ಕೆ ಹೇಗೆ ಆಗ್ಲಿ?
ನನ್ಗೆ.
ನೀವು ಮೈನರ್ ಇರಿಗೇಷನ್ ಗೆ ಪತ್ರ ಬರ್ತೀರಿ, ಇದು ಬಫರ್ ಝೋನ್ ವ್ಯಾಪ್ತಿಯೊಳಗೆ ಬರ್ತದಾ ಇಲ್ವಾ ಅಂತ ನೀವು ಪತ್ರ ಬರ್ತೀರಿ.
ಯಾಕೆಂದ್ರೆ
ಆ ಪತ್ರಕ್ಕೆ ಉತ್ತರ ಬರದೆ ನೀವು ಡೋರ್ ನಂಬರ್ ಕೊಡ್ಲಿಕ್ಕೆ ಸಾಧ್ಯ ಉಂಟಾ?
ಸರ್ವೇಯರ್ ಇವತ್ತಿನ ಕೊಟ್ಟಿದ್ದಾರೆ.
ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಆ ಪಾರ್ಟಿಯವರು ಮಾಹಿತಿ ಹಕ್ಕಿನಿಂದ ಪಡೆದ ಪತ್ರವನ್ನು ನಿಮಗೆ ಕೊಟ್ಟಾಗ ಮಾಹಿತಿ ಹಕ್ಕಿನಲ್ಲಿ ಪಡೆದ ಪತ್ರವನ್ನು ಇಟ್ಟು ನೀವು ಡೋರ್ ನಂಬರ್ NOC ಕೊಡ್ಲಿಕ್ಕೆ ಆಗ್ತದೆ ಅಂತ ಆದ್ರೆ ನನಗೆ ಅದನ್ನು ಬರೆದು ಕೊಡಿ, ಅಷ್ಟೇ ಸಾಕು. ನಿಮ್ಮ ಹತ್ರ ಚರ್ಚೆ ಇಲ್ಲ ನನಗೆ.
ನನ್ಗೆ ಬರೆದು ಕೊಡ್ಬೇಕಂತ ಅವಶ್ಯಕತೆ ಇಲ್ಲ.
ನೀವು ಮಾಹಿತಿ ತಪ್ಪು ನೀವು ಇಲ್ಲ ಮೇಡಮ್.
ಯಾಕೆಂದ್ರೆ ನಾನು ಹೇಳೋದು ಕೇಳಿ ನಿಮ್ಗೆ, ಅದು ಒಂದು ಕನ್ವರ್ಷನ್ ಆದದ್ದು ಲ್ಯಾಂಡ್, ಬಿಲ್ಡಿಂಗ್ ಲೈಸೆನ್ಸ್ ಆಗಿದೆ, ಸಿಂಗಲ್ ಸೈಟ್ ಅಪ್ರೂವಲ್ ಆದ್ಮೇಲೆ ನಾನ್ ಡೋರ್ ನಂಬರ್ ಯಾಕೆ ಕೊಡ್ಬಾರ್ದು?
ಹಾಗಾದ್ರೆ ನೀವು ಮೈನರ್ ಇರಿಗೇಷನ್ ಲೆಟರ್ ಯಾಕೆ ಬರ್ದ್ರಿ?
ಯಾಕೆ ಕೊಡ್ಬಾರ್ದು? ನಾನು ಬರ್ದದ್ದು ಯಾಕೆಂದ್ರೆ ಸಮಸ್ಯೆ ಇತ್ತು ಅದು.
ಬರಿಬಾರ್ದಿತ್ತು. ಹಾಗಾದ್ರೆ ನೀವು ಯಾಕೆ ಕೊಡಬಾರ್ದು ಅಂತ ನೀವು ಪ್ರಶ್ನೆ ಮಾಡಿದ ನಂತರ ನೀವು ಮೈನರ್ ಇರಿಗೇಷನ್ಗೆ ಹಾಗಾದ್ರೆ ಲೆಟರ್ ಬರ್ದದ್ದು ಯಾಕೆ?
ಹೌದು, ನಾನ್ ಬರ್ದದ್ದು ಹೇಳಿದ್ರೆ ಇಲ್ಲಿ ನನ್ಗೆ ಅಬ್ಜೆಕ್ಷನ್ ಬಂತು, ಅದು ಬಫರ್ ಝೋನ್ ಅಲ್ಲಿ ಉಂಟು ಅಂತ.
ನಿಮ್ಗೆ ಉಂಟು ಒಂದು ಅಬ್ಜೆಕ್ಷನ್ ಬಂತು, ನೀವು ಮೈನರ್ ಇರಿಗೇಷನ್ಗೆ ಪತ್ರ ಬರ್ದ್ರಿ, ನೀವು ಮೈನರ್ ಇರಿಗೇಷನ್ ಪತ್ರ ಬರ್ದ್ರಿ, ಮೈನರ್ ಇರಿಗೇಷನ್ ಇಂದ ಉತ್ತರ ಬಂತ?
ಬಂತು, ಅದಕ್ಕೆ ನಾನು ಅಲ್ಲಿಗೆ ಬರ್ದೆ. ಬರ್ಲಿಲ್ಲ. ಆದ್ರೆ ಸರ್ವೆ ರಿಪೋರ್ಟ್ ಆಗಿದೆ ಅಲ್ಲ, ಸರ್ವೆ ಆಗಿದೆ ಅಲ್ಲ ಅಲ್ಲಿ.
ಬೇಡ ಮೇಡಮ್, ನೋಡಿ, ನೀವು ಮಾತಾಡಿ.
ಅದು ಬಿಟ್ಟು ನಾನು 3 ತಿಂಗಳು ಅದನ್ನ ಇಟ್ಕೊಂಡು ಹೇಗೆ ಕಾಯುದು ನಾನು?
ಅಲ್ಲ, ಬರ ಇದ್ರೆ ಪುನಃ ಲೆಟರ್ ಹಾಕ್ಬೇಕಿತ್ತಲ್ಲ ಮೇಡಮ್. ಅಲ್ಲ, ಈ ಸಮಸ್ಯೆಗಳಿಗೆ ಕಾರಣ ಅದೇ ಅಲ್ಲ, ಬರ ಇದ್ರೆ ಪುನಃ ಒಂದು ಲೆಟರ್ ಹಾಕಿ ಅದನ್ನು ರಿಪೋರ್ಟ್ ಅನ್ನು ತರಿಸಬೇಕಿತ್ತು, ಆನಂತರ ಕೊಡ್ಬೇಕಿತ್ತು. ಸಮಸ್ಯೆ
ಅಲ್ಲ
ಅಲ್ಲ, ಅವರು
ಬರಲಿಕ್ಕೆ ಕಾರಣ ಯಾರು?
ಅಲ್ಲ ಮೇಡಮ್, DC ನಿಮ್ಗೆ ಅವರದ್ದು ಡೋರ್ ನಂಬರ್ ರದ್ದು ಮಾಡ್ಲಿಕ್ಕೆ ಯಾಕೆ ಹೇಳಿದ್ರು?
32 ಮೀಟರ್ ಅಂತ ಲೆಕ್ಕ ಹಾಕಿದವರು ಬೇಸಿಗೆಯಲ್ಲ ಅಲ್ಲ ಮಳೆಗಾಲದಲ್ಲ. ಬೇಸಿಗೆಯಲ್ಲಿ ಆದ್ರೆ 52 ಮೀಟರ್ ಹೋಗ್ತಿತ್ತು.
ಹಾಗಾದ್ರೆ DC ಅವರು ನಿಮ್ಮ ಹತ್ರ ಇಲ್ಲ, DC ಅವರು ಹಾಗಾದ್ರೆ ನಿಮ್ಗೆ ಅದರದ್ದು ಡೋರ್ ನಂಬರ್ ರದ್ದು ಮಾಡ್ಲಿಕ್ಕೆ ಯಾಕೆ ಹೇಳಿದ್ರು?
ನನ್ಗೆ ಯಾವ್ದು ಬಂದಿಲ್ಲ.
ಅಲ್ಲ, ಯಾಕೆ ಹೇಳಿದ್ರು? ಅದು ಸರಿ ಇದ್ರೆ DC ಹೇಳ್ಬೇಕಂತ ಅಗತ್ಯ ಇರ್ಲಿಲ್ಲ ಅಲ್ವಾ? DC ಯಾಕೆ ನಿಮ್ಮ ಹತ್ರ ಡೋರ್ ನಂಬರ್ ರದ್ದು ಮಾಡ್ಲಿಕ್ಕೆ ಹೇಳಿದ್ರು?
ನನ್ಗೆ ಬರ್ಲಿಲ್ಲ ಏನು.
ನಿಮ್ಮ ಹತ್ರ ಹೇಳಿಲ್ವಾ?
ನನ್ಗೆ ಬರ್ಬೇಕಲ್ಲ, ನನ್ಗೆ ಬಂದದ್ದೇ ಎಲ್ಲ ಮಾಡುದು.
DC ಹೇಳಿಲ್ವಾ?
ಅಲ್ಲ, ನೀರಿನ ಅಂಚಿನಿಂದ ಅಂತ ಹೇಳಿಲ್ಲವ ನೀವು ಮೊದಲು? ಅದು ಬೇಸಿಗೆಯಲ್ಲಿ ಸರ್ವೆ ಮಾಡಿದ್ದಲ್ಲ, ಮಳೆಗಾಲದಲ್ಲಿ ಸರ್ವೆ ಮಾಡಿದ್ದ?
ಯಾವುದೇ 30 ಮೀಟರ್ಸ್ ಯಾವುದೇ ನಮ್ಮ ಈಗ ಯಾವುದೇ ಈಗ ಆನೆ ಕೆರೆ ಇದ್ರೆ ಕೆರೆ ಅಂಚಿನಿಂದ 30 ಮೀಟರ್ಸ್.
ಬೇಸಿಗೆಯಲ್ಲಿ ಆದ್ರೆ 52 ಮೀಟರ್ ಸಿಗ್ತಿತ್ತು ನಿಮಗೆ.
ಈಗ ನೀವು ಸುಳ್ಳು ಅಂತ ಹೇಳಿದ್ರೆ.